ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. Welcome back to my channel. ನಾನಿವತ್ತು ಈ ಥರದ್ದು ನಿಮ್ಮ ಲೈಫಲ್ಲಿ ಎಲ್ರಿಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗೇ ಆಗಿರುತ್ತೆ. ಅದರಲ್ಲೂ ನಾವು ಯಾವುದೇ ರೀತಿ ಕಷ್ಟದ ಪರಿಸ್ಥಿತಿ ಇದ್ದೀವಿ, ಯಾವುದೇ ರೀತಿ ನಾವು ಜವಾಬ್ದಾರಿನ ತೆಗೆದುಕೊಳ್ಳೋಕೆ ಆಗ್ತಾ ಇರಲ್ಲ. ನಮ್ಮ ಮನಸ್ಸಲ್ಲಿ ಇದೆ ನಾವು ತಗೋಬೇಕು ಅಂತ, ಬಟ್ ನಮ್ಮ ಪರಿಸ್ಥಿತಿ ಆ ಥರ ಮಾಡ್ಬಿಟ್ಟಿರುತ್ತೆ. ನಾವು ಬೇರೆಯವ್ರ ಕೈಲಿ ಅನ್ನಿಸ್ಕೊಳ್ಳೋ ರೀತಿ ಅಥವಾ ನಾಲ್ಕು ಜನ ನೋಡಿದಾಗ ಇವ್ರ ಕತೆ ಇಷ್ಟೇನೇ, ನಾವು ಯಾವುದೋ ಒಂದು ಪೂಜೆ ಮಾಡಲಿ ಪುನಸ್ಕಾರ ಮಾಡಲಿ, ರಾಯರದೇ ಅಂತಲ್ಲ, ನಮ್ಮ ಇಷ್ಟ ದೇವರು ಯಾವುದೇ ಪೂಜೆ ಮಾಡಲಿ, ದೇವಸ್ಥಾನಕ್ಕೆ ಹೋಗಿ ಬರಲಿ, ಬಟ್ ಅವ್ರಿಗೆ ಅದೆಲ್ಲ ಕಣ್ಣು ಕಾಣಿಸಲ್ಲ. ಅವ್ರಿಗೆ ಏನು ಅನಿಸುತ್ತೆ, ನಮ್ಮ ಮನೆಯವರೇ ಆಗಿರ್ಬೋದು ಅಥವಾ ನಮ್ಮ ಜೊತೆಲಿರೋರೇ ಆಗಿರ್ಬೋದು, ಬೇರೆಯವರು ಹೇಳ್ತಾರೆ ಅಂತ ಹೇಳೋದಕ್ಕೆ ಬರಲ್ಲ, ನಮ್ಮ ಜೊತೆಲಿ ಇರ್ತಾರೆ ನೋಡಿ ಅವ್ರಿಗೇನೇ ಆ ಥರ ನಮ್ಮ ಮೇಲೆ ಒಂದು ಭಾವನೆ ಅನ್ನೋದು ಇರುತ್ತೆ. ಇವ್ರು ಏನು ಮಾಡೋಕ್ಕಾಗಲ್ಲ, ಇವ್ರ ಕಡೆಯಿಂದ ಬರೀ ಪೂಜೆ ಮಾಡಿ ಪುನಸ್ಕಾರ ಮಾಡಿ ದೇವ್ರನ್ನ ಬೇಡ್ಕೊಂಡು ಕುತ್ಕೊಂಡ್ಬಿಟ್ರೆ ಎಲ್ಲ ಕೆಲಸಗಳು ಇವ್ರಿಗೆ ಸಾಧ್ಯ ಆಗ್ಬಿಡುತ್ತಾ? ಏನು ಮಾಡೋಕ್ಕಾಗಲ್ಲ, ಇವ್ರ ಕೈಲಿ ಏನೂ ಸಾಧ್ಯನೂ ಇಲ್ಲ. ಬಟ್ ದಿನನಿತ್ಯ ಎದ್ದು ಪೂಜೆ ಮಾಡೋದು, ಮಂತ್ರ ಹೇಳೋದು, 16 ದೇವಸ್ಥಾನ ಸುತ್ತೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾರೆ ಇವರು ಅಂತ ನಿಮಗೆ ಕಮೆಂಟ್ಗಳನ್ನ ಹೇಳ್ಬೋದು. ಅಂಥ ಟೈಮಲ್ಲಿ ನೀವು ಯಾವ ರೀತಿ ಆನ್ಸರ್ನ ಕೊಡಬೇಕು, ಅಂಥವ್ರಿಗೆ ಯಾವ ರೀತಿ ರಾಯರು ಕಡೆಯಿಂದ ಆನ್ಸರ್ ಕೊಡ್ತಾರೆ ಅನ್ನೋದನ್ನ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಅದು ಹೇಗಪ್ಪ ಈ ಥರದ್ದು ಸುಮಾರು ಜನಕ್ಕೆ ಇವಾಗ ನಾವು ಒಂದು ಲೆವೆಲ್ಗೆ ಇದ್ದೀವಿ ಅಂತಂದ್ರೂ ಮಾತಾಡ್ತಾರೆ, ನಾವು ತೀರಾ ಕೆಳಗಡೆ ಇದ್ದೀವಿ ಅಂತಂದ್ರೂ ಮಾತಾಡ್ತಾರೆ. ಬಟ್ ಯಾರು ನಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ನ ಯಾರೂ ಕೊಡೋದಿಲ್ಲ. ಬಟ್ ನಾವು ಯಾರ ಹತ್ರ ಆದ್ರೂ ನಮ್ಮ ಪ್ರಾಬ್ಲಮ ಹೇಳ್ಕೊತಾ ಇದ್ದೀವಿ ಅಂದರೆ ಅದು ನೀವು ಮಾಡೋವಂಥ ದೊಡ್ಡ ಮಿಸ್ಟೇಕು ಅಂತಲೇ ಹೇಳ್ಬೋದು ನಾನು. ಇವಾಗ ನೀವು ಪ್ರಾಬ್ಲಮ್ ಹೇಳ್ಕೊಡ್ತಾ ಇದ್ದೀರ ಅಂದರೆ ಅವ್ರು ಯಾವ್ದಾದ್ರು ನಿಮಗೆ ಸೊಲ್ಯೂಷನ್ನ ಕೊಡ್ತಾರಾ? ನೋ, ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಅದು ಯಾರಾದರೂ ಆಗಿರ್ಬೋದು, ನಿಮ್ಮ ಮನೆಯವ್ರಿಗಿಂತ ಹೊರ್ಗಿನವ್ರ ಕಡೆಯಿಂದ ನಿಮಗೆ ಆದಷ್ಟು ಹೆಚ್ಚು ಸಲಹೆಗಳು ಸಿಗ್ತಾ ಹೋಗುತ್ತೆ ಆ ಪ್ರಾಬ್ಲಮ್ನ ಹೇಗೆ ಫೇಸ್ ಮಾಡಬೇಕು ಅಂತ. ಬಟ್ ಮನೆಯವರು ನಿಮ್ಮನ್ನ ನೋಡಿ ಹೊಟ್ಟೆ ಕಿಚ್ಚು ಪಡ್ಕೊಳ್ಳೋದು ಮತ್ತು ಹಿಂಗೆ ಆಗಬೇಕು ಅಂತ ಒಂದು ನೆಗೆಟಿವೇ ಮಾತಾಡ್ತಾರೆ ಹೊರ್ತು ಇನ್ನೇನು ನಿನಗೆ ಒಳ್ಳೇದಾಗಲಿ, ಇಲ್ಲ ನೀನು ಒಳ್ಳೆ ರೀತಿಲಿ ಹೋಗು, ಇಲ್ಲ ನೀನು ಇವತ್ತೊಂದು ದಿವಸ ಕಷ್ಟ ಇರ್ಬೋದು ನಿನಗೆ, ಮುಂದೊಂದು ದಿವಸ ನಿನಗೆ ಸುಖ ಬಂದೇ ಬರುತ್ತೆ, ನೀನು ಗೆದ್ದೇ ಗೆಲ್ತೀಯ, ಇಲ್ಲ ನೀನು ಒಂದು ಮಟ್ಟಕ್ಕೆ ನಿಂತ್ಕೊಂಡೇ ನಿಂತ್ಕೋತೀಯ ಅಂತ ಯಾರು ಹೇಳೋದಕ್ಕೆ ಬರೋಲ್ಲ. ಅದನ್ನು ಬಿಟ್ಬಿಟ್ಟು ನೀನು ಈಗೇನು ತಿಳ್ಕೊಂಡಿದ್ಯಾ, ಮುಂದೆ ಇರೋದು ನಿನಗೆ ಇದೇ ರೀತಿ ನಿನ್ಗಾಗೋದು, ಆ ಥರ ಸುಮಾರು ನೆಗೆಟಿವ್ ಕಮೆಂಟ್ಗಳು ಬಂದೇ ಬರುತ್ತೆ. ಇದನ್ನು ನೀವು ಎಲ್ಲರೂ ಅನುಭವಿಸಿರ್ತಾರೆ ಅವರ ಲೈಫಲ್ಲಿ. ಯಾರು ಕೂಡ ಅದನ್ನ ಫೇಸ್ ಮಾಡ್ದೇ ಬೆಳೆಯೋದಕ್ಕೆ ಸಾಧ್ಯನೂ ಇಲ್ಲ, ಅಥವಾ ಫೇಸ್ ಮಾಡ್ದೇ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಅಂಥ ಟೈಮಲ್ಲಿ ನೀವು ರಾಯರು ನಂಬಿದ್ದೀರಾ, ರಾಯರು ಪೂಜೆ ಮಾಡಬೇಕಾದ್ರೂ ಕೆಲವೊಬ್ರು ಹೇಳಿರ್ಬೋದು ರಾಯರು ಭಕ್ತರಾದವ್ರಿಗೆ ಅಂತ ನನ್ನ ಅನಿಸಿಕೆ. ಅದೊಂದು ರೀತಿಲಿ ಒಂದು ಎಕ್ಸ್ಪೀರಿಯನ್ಸ್ ನನಗೂ ಕೂಡ ಆಗಿತ್ತು. ಮಾಡೋವಂಥ ಕೆಲಸ ಮಾಡ್ಬೋದಲ್ವಾ, ದೇವ್ರನ್ನೆಲ್ಲ ಯಾಕೆ ಪೂಜೆ ಮಾಡ್ಕೊಂಡಿದ್ರೆ ಏನು ಭಗವಂತ ಮನೇಲೇ ಪೂಜೆ ಮಾಡ್ಕೊಂಡಿದ್ಬಿಟ್ರೆ ನೀನು ಭಗವಂತ ಎಲ್ಲ ಕೊಟ್ಬಿಡ್ತಾನ, ಆ ಥರ ಎಲ್ಲ ಮಾತುಗಳು ಬಂದಿದ್ದಾವೆ, ಆ ಥರ ಕಮೆಂಟ್ಗಳೆಲ್ಲ ಬಂದಿದ್ದಾವೆ. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ನಮ್ಮ ಕಷ್ಟ ಇದೆ, ನಮಗೇನೆ ನಾವೇ ಅನುಭವಿಸ್ಬೇಕು ಅಥವಾ ನಾವೇ ಫೇಸ್ ಮಾಡಬೇಕು. ಬೇರೆಯವ್ರು ಫೇಸ್ ಮಾಡ್ತಾರಾ? ನೋ, ಮಾಡೋದಿಲ್ಲ. ಅಥವಾ ನಮ್ಮ ಕಷ್ಟನ ಬೇರೆಯವ್ರಿಗೆ ಕೊಡೋಕ್ಕಾಗುತ್ತಾ? ನಾವು ಸಾಧ್ಯ ಆಗೋದಿಲ್ಲ. ಅದು ಯಾರು ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು ಅಥವಾ ಜೊತೆಲಿ ಹುಟ್ಟೋರ್ಗಾಗಿರ್ಬೋದು, ಅವ್ರವ್ರು ಮಾಡಿದ ಕರ್ಮ ಅವ್ರವರೇ ಅನುಭವಿಸ್ತಾ ಹೋಗ್ಬೇಕಲ್ವಾ. ಆದ್ರಿಂದಾಗಿ ನಾವು ಅಂಥ ಸಂದರ್ಭದಲ್ಲಿ ಯಾವ ರೀತಿ ರಿಯಾಕ್ಟ್ನ ಮಾಡಬೇಕು, ಬೇರೆಯವ್ರ ಜೊತೆ ಯಾವ ರೀತಿ ರಾಯರಲ್ಲಿ ಕೇಳ್ಕೋಬೇಕು, ಅಥವಾ ನಾವು ರಾಯರು ನಂಬಿದೀವಿ ಅಂದರೆ ರಾಯರು ಯಾವ ರೀತಿ ಅವ್ರಿಗೆ ಸೂಚನೆಗಳ ಮೂಲಕ ಆನ್ಸರ್ನ ಕೊಡಿಸ್ತಾರೆ, ನಮ್ಮ ಮೂಲಕನೇ ಕೊಡಿಸ್ತಾರೆ ಆನ್ಸರ್ನ ರಾಯರು, ಅಥವಾ ಅವ್ರಿಗೆ ಅರ್ಥ ಆಗೋ ರೀತಿ ಕಾಲ ಬಂದಾಗ ಯಾವ ರೀತಿ ರಾಯರು ಕೊಡ್ತಾರೆ ಅವ್ರಿಗೆ ಒಂದು ತಕ್ಕ ಉತ್ತರನ ಅನ್ನೋದನ್ನ ನಾನಿವಾಗ ತಿಳಿಸ್ತಾ ಇದ್ದೀನಿ. ಈ ಥರ ನಿಮ್ಮ ಜೀವನದಲ್ಲಿ ಆಗಿರ್ಲೂಬೋದು, ರಾಯರು ಕಡೆಯಿಂದ ಓ ಕರೆಕ್ಟು, ಇದು ರಾಯರನ್ನೇ ಮಾಡಿರ್ಬೋದು ಅವ್ರ ಬಾಯಿ ಮುಚ್ಚೋಕ್ಕೆ ಅನ್ನೋ ಥರ ಫೀಲಿಂಗ್ ನಿಮ್ಗೆ ಬರ್ಲೂಬೋದು ಈಗ ನಾನೇ ಹೇಳುವಂಥ ಮಾತುಗಳನ್ನ ಕೇಳಿದ ಮೇಲೆ. ಅದಕ್ಕೋಸ್ಕರ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಮ ಲೈಫಲ್ಲಿ ಇದು ಆಗಿದ್ರು ಆಗಿರ್ಬೋದು, ಗೊತ್ತಿಲ್ಲ ಅಲ್ವಾ, ನೀವೇ ಅರ್ಥ ಮಾಡ್ಕೋಬೋದು ನಿಮ್ಮ ಲೈಫಲ್ಲಿ ಆಗಿದ್ದರೆ. ಅಥವಾ ನೀವು ಕಷ್ಟದಲ್ಲಿದ್ದೀರಾ, ಬೇರೆಯವ್ರ ಹೀಯಾಳಿಕೆ ಮಾತಿಂದ ನೀವು ತುಂಬ ಕುಗ್ಗೋಗಿದ್ದೀರಾ ಅನ್ನೋದಾದರೆ ನಿಮಗೊಂದು ಮೋಟಿವೇಶನ್ ಸಿಗುತ್ತೆ. ಅದರಿಂದಾಗಿ ಮೊದಲನೇದಾಗಿ ಅವ್ರು ಏನಾದ್ರು ಕಮೆಂಟ್ ಮಾಡ್ಕೊಳ್ಳಿ, ನಿಮ್ಗೆ ಏನಾದರೂ ಬಾಯಿಗೆ ಬಂದಂಗೆ ಬೈಕೊಳ್ಳಿ, ಅವ್ರ ಬಾಯಿ ತಾನೇ ನೋವಾಗುತ್ತೆ. ಅಥವಾ ನಮ್ಮ ಬಗ್ಗೆ ನಮಗೋಸ್ಕರ ಅವರು ಅವ್ರ ಟೈಮ್ನ ಕೊಡ್ತಾ ಇದ್ದಾರೆ ಅಂತ ನೀವು ಖುಷಿ ಪಡಿ. ನೀವು ಅವ್ರು ನೆಗೆಟಿವ್ ಮಾತಾಡ್ತಾ ಇದ್ದಾರೆ ಅಂದರೆ ನೀವು ಅದರಲ್ಲೇ ಪಾಸಿಟಿವ್ನ ಕಂಡ್ಕೊಳ್ಳಿ. ಅದಕ್ಕೋಸ್ಕರ ನೀವು ಮೌನನೇ ಒಂದು ಉತ್ತರ ಅಂತ ನೀವು ಸೈಲೆಂಟಾಗಿ ಇದ್ಬಿಡಿ. Silence is the best medicine ಅಂತಲೇ ಹೇಳ್ಬೋದು ಯಾವುದೋ ಒಂದು ಪ್ರಾಬ್ಲಮ್ಗೆ. ಅದರಿಂದಾಗಿ ನೀವು ಸೈಲೆಂಟಾಗಿ ಉತ್ತರನ ಕೊಡೋದಕ್ಕೆ ಆದಷ್ಟು ಪ್ರಯತ್ನನ ಪಡಿ. ಜಾಸ್ತಿ ವಾದ ಮಾಡೋದ್ರಿಂದ ಅಥವಾ ಅವ್ರ ಜೊತೆ ಈ ಥರ ಹೇಳಿದ್ರಿ ಆ ಥರ ಹೇಳಿದ್ರಿ, ನಿಮ್ಮ ಲೈಫ್ ಈ ಥರ ಇದೆ, ನನ್ನ ಲೈಫ್ಗೆ ನೀವು ಮಾತಾಡೋದು, ಆ ಥರ ಎಲ್ಲ ವಾದದ ಅವಶ್ಯಕತೆನೇ ಇಲ್ಲ ಅಂತ ಹೇಳ್ಬೋದು. ನಮಗೋಸ್ಕರ ಅವ್ರು ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ದಾರಲ್ಲಪ್ಪ, ನಮ್ಮ ವಿಷಯಕ್ಕೋಸ್ಕರ, ನಮ್ಮ ದಿನನಿತ್ಯ ನಡೆಯುವಂಥ ನನ್ನ ಲೈಫಲ್ಲಿ ಏನೇನಾಗುತ್ತೋ ಅವರು ಅದ್ರ ಬಗ್ಗೆ ಗಮನ ಹರಿಸ್ತಿದ್ದಾರಲ್ಲ ನನಗಿಂತ, ಅವ್ರು ನನ್ನ ವೆಲ್ವಿಷರೇ ಇರ್ಬೋದೇನೋ, ನನಗಿಂತ ಹೆಚ್ಚಾಗಿ ಅವರೇ ನನ್ನ ಅಬ್ಸರ್ವ್ನ ಮಾಡ್ತಾ ಇದ್ದಾರೆ ಅಂತ ನೀವು ಖುಷಿನ ಪಡಿ, ಧೈರ್ಯನ ಪಟ್ಕೊಳ್ಳಿ. ಓ ನಾಲ್ಕಾರು ಜನ ನನ್ನ ಫಾಲೋ ಮಾಡ್ತಾ ಇದ್ದಾರಲ್ಲಪ್ಪ ಅಂತ. ಅದನ್ನು ಬಿಟ್ಬಿಟ್ಟು ಯಾಕೆ ತಲೆಲ್ಲ ಕೆಡಿಸ್ಕೊಂಡು ಅವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡ್ರೆ ನೀವು ಮಾಡೋವಂಥ ಕೆಲಸಗಳು ನಿಮ್ಮ ಕೈಲಿ ಮಾಡೋದಕ್ಕೆ ಸಾಧ್ಯನೇ ಆಗೋದೇ ಇಲ್ಲ. ಸಮಾಧಾನವಾಗಿಯೇ ನೀವು ಉತ್ತರನ ಕೊಡಬೇಕು. ಕಾಮಾಗೆ ಇರಿ. ಆದಷ್ಟು ಜಾಸ್ತಿ ಕೋಪ ಮಾಡಿಕೊಂಡು ಅವ್ರಿಗೆ ರ್ಯಾಶಾಗಿ ಮಾತಾಡೋದ್ರಿಂದ ಅದು ಅವರು ಅದಕ್ಕೆ ರಿಯಾಕ್ಟ್ನ ಮಾಡೋದು ಜಾಸ್ತಿ, ಅದನ್ನೇ ಕಾಯ್ಕೊಂಡಿರ್ತಾರೆ. ಅಂದರೆ ಇವಾಗ ಯಾರಿಗೋ ಒಬ್ರಿಗೆ ನಮ್ಮ ಕಂಡ್ರೆ ಆಗಲ್ಲ ಅಂದ್ರೆ ಒಂದು ಸಣ್ಣ ಕಾರಣ ಸಾಕು ನಮ್ಮ ಜೊತೆ ಜಗಳ ಆಡೋದಕ್ಕಲ್ವಾ. ಆದ್ರಿಂದಾಗಿ ನೀವು ಕಾಮಾಗಿ ಇದ್ಬಿಡಿ. ನೀವು ಅವ್ರಿಗೆ ಶಾಕ್ ಆಗಬೇಕು, ನಾನೇನು ಇಷ್ಟೊಂದು ಹೇಳ್ತಾ ಇದ್ದೀನಿ, ಇವ್ನು ಕೋಪನೇ ಬರ್ತಾ ಇಲ್ವಲ್ಲ, ನನ್ನ ಜೊತೆ ಯಾವುದೇ ರೀತಿ ಮಾತುಕತೆ ಆಡ್ತಾ ಇಲ್ವಲ್ಲ, ವಾದ ಮಾಡ್ತಾ ಇಲ್ವಲ್ಲ, ಅವ್ರಿಗೇ ಅನಿಸ್ಬಿಡ್ಬೇಕು. ಆ ರೀತಿ ನೀವು ಅವ್ರಿಗೆ ಉತ್ತರನ ಕೊಡಿ. ಡೈರೆಕ್ಟಾಗಿ ನೀವು ಜಗಳ ಆಡಿ, ಇಲ್ಲ ನೀವು ಮನಸ್ತಾಪ ಮಾಡಿಕೊಂಡು, ಇಲ್ಲ ಅಂತಂದರೆ ಅವ್ರ ಜೊತೆ ಜೋರು ಜೋರಾಗಿ ಮಾತುಕತೆ ಮಾಡೋದ್ರಿಂದ ಯಾವುದೇ ರೀತಿ ಯೂಸ್ ಇಲ್ಲ. ಒಂದು ಅವರು ನೀವು ಆ ಥರ ಎಲ್ಲ ಮಾಡಿದ್ರು ಕೂಡ ಅವರು ಚೇಂಜ್ ಆಗೋದಕ್ಕೆ ಸಾಧ್ಯನೂ ಇಲ್ಲ. ಅದನ್ನು ನೀವು ತಲೇಲಿ ಇಟ್ಕೊಬೇಕು. ಅದ್ರ ಬದಲಿಗೆ ಈ ಥರ ನೀವು ಫಾಲೋನ ಮಾಡಿದ್ರೆ ಅವ್ರಿಗೆ ಹೇಳ್ತಾರಲ್ಲ, ಚಪ್ಪಲಿನ ಶಾಲಲ್ಲಿ ಸುತ್ಕೊಂಡು ಓಡಿದ್ರು ಅನ್ನೋ ರೀತಿ ಹೇಳ್ತಾರಲ್ವ, ನಾವು ಯಾವ ರೀತಿ ಮಾತಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಬೈದ್ವಾ ಅಥವಾ ನಾವು ಅವ್ರ ಜೊತೆ ಮಾತಾಡಿದ್ವಾ ಅಥವಾ ನಾವು ಅವ್ರಿಗೇನಾದರೂ ಒಂದು ಬುದ್ಧಿ ಮಾತು ಹೇಳಿದ್ವಾ ಅನ್ನೋದೇ ಅವ್ರಿಗೆ ಅರ್ಥ ಆಗ್ಬಾರ್ದು. ಆ ರೀತಿ ನೀವು ಮಾತಾಡಬೇಕು. ನೀವು ಎಷ್ಟೇ ಸೈಲೆಂಟಾಗಿದ್ರು, ನೀವು ಎಷ್ಟೇ ಕಾಮಾಗಿದ್ರು ಅವ್ರು ಬಿಡ್ತಾ ಇಲ್ಲ. ಅದೇ ರೀತಿ ಇನ್ನೂ ನೆಗೆಟಿವ್ ಟಾಕ್ಸು ಜಾಸ್ತಿ ಆಗ್ತಿದೆ ಅನ್ನೋದಾದರೆ ನೀವೇ ವಿಷಯನ ಡೈವರ್ಟ್ನ ಮಾಡಿ, ಬೇರೆ ಇನ್ಯಾವ್ದಾದ್ರು ವಿಷಯ ಸಿಕ್ಕೇ ಸಿಗುತ್ತಲ್ವ, ಆ ವಿಷಯದ ಬಗ್ಗೆ ನೀವು ಮಾತಾಡೋದಕ್ಕೆ ಶುರು ಮಾಡಿ. ಅವ್ರು ಎಷ್ಟು ಅಂತ ಮಾತಾಡೋಕ್ಕೆ ಸಾಧ್ಯ ನಿಮ್ಮ ಬಗ್ಗೆ, ಎಷ್ಟೊತ್ತಂತ ಮಾತಾಡೋಕ್ಕೆ ಸಾಧ್ಯ? ಆಮೇಲೆ ಅವರು ಡೈವರ್ಟ್ ಆಗಲೇಬೇಕಲ್ವ. ಆ ಥರ ನೀವು ಇದನ್ನು ನಿಭಾಯಿಸ್ಕೊಂಡು ಹೋಗ್ಬೋದು. ಒಂದು ಬೌಂಡ್ರಿನ ಸೆಟ್ ಮಾಡಿಬಿಡಿ. ಅವ್ರು ಮಾತಾಡ್ತಾ ಇರೋದು ತೀರಾ ಮಿತಿ ಇಲ್ದೇ ಮಾತಾಡ್ತಾ ಇದ್ದಾರೆ, ಜಾಸ್ತಿ ಆಡ್ತಾ ಇದ್ದಾರೆ ಅಂತ ನಿಮ್ಗೇನಾರು ಅನಿಸ್ತಾ ಇದೆ, ತುಂಬಾ ನಿಮಗೆ ಆ ಫೀಲ್ ತಡ್ಕೊಳಕ್ಕಾಗ್ತಿಲ್ಲ, ಓವರಾಗಿ ಆಡ್ತಾ ಇದ್ದಾರೆ ಅನ್ನೋ ರೀತಿ ನಿಮ್ಗೆ ಅನಿಸಿದ್ರೆ ಅಲ್ಲೇ ಹೇಳ್ಬಿಡಿ, ನೀವು ನಿಮ್ದು ಎಷ್ಟಿದೆ ಅಷ್ಟು ನೋಡ್ಕೊಂಡ್ಬಿಡಿ ಅಂತ ನೀವು ಡೈರೆಕ್ಟಾಗಿ ಹೇಳ್ಬಿಡಿ. ಡೈರೆಕ್ಟಾಗಿ 10 ಮಾತಾಡೋದಕ್ಕೆ 2 ಮಾತಾಡಿ ನೀವು ಸ್ಟಾಪ್ನ ಮಾಡ್ಬೋದು. ನೀವು ಯಾವುದೇ ಕಾರಣಕ್ಕೂ ಪರ್ಸ್ನಲಾಗಂತೂ ತಗೊಳ್ಳೋದಕ್ಕೆ ಹೋಗಲೇಬೇಡಿ. ನೆಗೆಟಿವ್ ಪೀಪಲ್ ಅಂತ ಅಂದಮೇಲೆ ಅವರು ನೆಗೆಟಿವ್ ಆಗೇ ಮಾತಾಡೋದು. ಅದು ಒಬ್ಬರ ಬಗ್ಗೆ ಅಂತಲ್ಲ, ಎಲ್ಲರ ಬಗ್ಗೆನೂ ಅವ್ರು ಮಾತಾಡೇ ಮಾತಾಡ್ತಾರೆ. ಅದು ಅವ್ರ ಗುಣ ಅಷ್ಟೇ ಬಿಟ್ಟರೆ ಅದು ನಮ್ಮ ತಪ್ಪಲ್ಲ. ಅವ್ರು ಹಂಗೆ ಮಾತಾಡ್ತಾರೆ ಅಂದಿದ ತಕ್ಷಣ ನಾವು ಆ ಥರನೇ ಇದ್ದೀವಿ ಅಂತ ಅವ್ರು ಜಡ್ಜ್ ಮಾಡೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಒಬ್ಬರ ಎಲ್ಲರಲ್ಲೂ ಇದ್ದೇ ಇರುತ್ತೆ, ಪ್ಲಸ್ ಇದ್ಮೇಲೆ ಮೈನಸ್ ಇರುತ್ತೆ, ಮೈನಸ್ ಇದ್ಮೇಲೆ ಪ್ಲಸ್ ಇದ್ದೇ ಇರುತ್ತೆ ಅಲ್ವಾ? ಎಲ್ಲರೂ ಅವ್ರವ್ರ ಒಂದೊಂದು ವಿಷಯದಲ್ಲಿ ಒಬ್ರೊಬ್ರು ಒಂದೊಂದು ಥರ ರಿಯಾಕ್ಟ್ನ ಮಾಡ್ಬೋದು. ಅದನ್ನ ಬಿಟ್ಬಿಟ್ಟು ಇವ್ರು ಹಂಗೆ ಮಾತಾಡ್ತಾರೆ ಅಂದರೆ ನನ್ನ ತಪ್ಪು, ಅದಕ್ಕೋಸ್ಕರನೇ ಅವ್ರು ಹಂಗೆ ಮಾತಾಡ್ತಾ ಇರೋದನ್ನಲ್ಲ. ಅವ್ರ ಸ್ವಭಾವನೇ ಆ ಥರ ಇದ್ಮೇಲೆ ನಾವು ಅದನ್ನ ಚೇಂಜ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಚೇಂಜ್ ಮಾಡ್ಕೋಬೇಕಾಗಿರೋದು ಯಾರು? ಅವ್ರು ಮಾಡ್ಕೋಬೇಕು. ಇಲ್ಲ ಅಂದರೆ ನಾವೇ ನಮ್ಮನ್ನ ಚೇಂಜ್ ಮಾಡ್ಕೊಳ್ಬೇಕು. ಅವ್ರ ಜೊತೆ ಇದ್ದಾಗ ಅವ್ರು ಯಾವ ರೀತಿ ಇರ್ತಾರೋ ಆ ರೀತಿ ನಾವು ಅವ್ರಿಗೆ ರಿಯಾಕ್ಟ್ನ ಮಾಡಬೇಕು. ಇವಾಗ ನೀನು ಏನು ಕೊಡ್ತೀಯ ಅದೇ ನಿನಗೆ ರಿಟರ್ನ್ ಆಗೋದು. ನೀನು ದ್ವೇಷ ಕೊಡ್ತೀಯಾ, ಪ್ರೀತಿ ಕೊಡ್ತೀಯಾ, ಅದೇ ನಿನಗೆ ರಿಟರ್ನ್ ಆಗುತ್ತೆ ಅಷ್ಟೇ, ಬಿಟ್ಟರೆ ಇನ್ನೇನು ಅಲ್ಲ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಅವರು ರೇಗಿಸ್ತಾ ಇದ್ದಾರೆ ಅಥವಾ ನಿಮ್ಮನ್ನ ಏಳಿಸ್ತಾ ಇದ್ದಾರೆ ಅಂದರೆ ಬೇಜಾರಾಗೋದು, ಕೋಪ ಬರೋದು ಅದು ಸಹಜನೇ. ಬಟ್ ಅದು ಬಿಟ್ಟು ನೀವು ಅದನ್ನ ನಗ್ನಗ್ತಾನೆ ಹೇಳ್ಬಿಡಿ. ಅವ್ರಿಗೆ ಈ ಕಡೆ ನಿಮ್ಗೆ ಆನ್ಸರ್ನು ಮಾಡೋಕ್ಕಾಗಬಾರ್ದು. ಇವಾಗ ನೀನು ಕೋಪ ಮಾಡ್ಕೊಂಡು ಬೈದ್ರೆ ತಾನೇ ಅಲ್ಲಿಗೆ ಜಗಳ ಶುರು ಆಗೋದು, ಒಂದು ಕತ್ತು ಮಾತು ಬೆಳೆಯೋದು. ನೀನು ನಗ್ನಗ್ತಾ ಎರಡನೇ ಮಾತು ನಗ್ನಗ್ತಾ ಹೇಳ್ಬಿಟ್ರೆ ಅವ್ರಿಗೆ ಗೊತ್ತೇ ಆಗಲ್ಲ. ನಗ್ನಗ್ತಾ ಹೇಳೋದನ್ನ ಅವ್ರು ಈಸಿಯಾಗಿ ಅಕ್ಸೆಪ್ಟ್ನ ಮಾಡ್ಕೊಬಿಡ್ತಾರೆ, ಬಿಟ್ಟರೆ ಅವ್ರು ಅದಕ್ಕೆ ರಿಯಾಕ್ಟ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅವರಿಂದ ನಿಮಗೆ ಅದೇ ಥರ ಪದೇ ಪದೇ ನಿಮ್ಗೆ ಅದೇ ರೀತಿ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ, ಇವ್ರು ನನ್ನ ಬಗ್ಗೆ ನೆಗೆಟಿವ್ ಆಗೇ ಮಾತಾಡೋದಪ್ಪ, ಇವ್ರು ಯೋಚನೆ ಮಾಡೋದೇ ನನ್ನ ಬಗ್ಗೆ ನೆಗೆಟಿವ್, ನಾನು ಏನೇ ಮಾಡಿದ್ರು ಕೂಡ ಅವ್ರಿಗೆ ನೆಗೆಟಿವ್ ಆಗೇ ಕಾಣುತ್ತೆ, ನನ್ನ ಮೇಲೆ ಯಾವುದೇ ರೀತಿ ನಂಬಿಕೆ ಇಲ್ಲ ಅಂತ ಅಂದಮೇಲೆ ಅವ್ರನ್ನ ಆದಷ್ಟು ದೂರನೇ ಇಟ್ಬಿಡಿ. ನೀವು ಒಬ್ಬನ್ನ ಒಂದ್ಸರಿ ನಂಬೋದು, ಎರಡು ಸರಿ ನಂಬೋದು. ತೀರಾ ಅತಿಯಾದರೆ ಎಲ್ಲವೂ ಅಷ್ಟೇ, ಅಮೃತನೂ ಕೂಡ ಅತಿಯಾದರೆ ವಿಷನೇ ಅಲ್ವಾ? ಅದೇ ರೀತಿ ಅವ್ರನ್ನ ಆದಷ್ಟು ದೂರ ಇದ್ಬಿಡಿ ನೀವು ಅವರಿಂದ, ಅದು ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಅದು ಸಮಯ ಬಂದಾಗ್ಲೇ ಕಾಲನೇ ಅದಕ್ಕೆ ಇವ್ರಿಗೆ ಉತ್ತರನ ಕೊಡ್ತದೆ ಅಂತ ಅಂದ್ಬಿಟ್ಟು ನೀವು ಸುಮ್ಮನೆ ಇದ್ಬಿಡಿ. ನನ್ನ ಕೆಲಸ ನಾನು ಏನು ಮಾಡ್ತಿದ್ದೀನಿ ಅದು ದೇವ್ರಿಗೆ ಗೊತ್ತು, ದೇವರಿಗೆ ಸಾಕ್ಷಿ ಅಲ್ವಾ? ಅದನ್ನ ಬಿಟ್ಬಿಟ್ಟು ಇವ್ರ ಮುಂದೆ ನಾನು ಪ್ರೂವ್ ಮಾಡ್ಕೋಬೇಕು ಅಥವಾ ಇವ್ರನ್ನ ನಾನು ಇಂಪ್ರೆಸ್ನ ಮಾಡಬೇಕು ಅನ್ನೋದು ಏನೂ ಇಲ್ಲ. ನೀವು ದೇವ್ರಿಗೆ ಬಿಟ್ಬಿಟ್ಟು ನೀವು ಮಾಡುವಂಥ ಕರ್ತವ್ಯನ, ನೀವು ಮಾಡುವಂಥ ಕಾರ್ಯನ ನೀನು ಸುರಕ್ಷಿತವಾಗಿ ಶ್ರದ್ಧೆಯಿಂದ ಮಾಡ್ಕೊಂಡೋಗಿ ಫಲ ಭಗವಂತ ಕೊಟ್ಟೇ ಕೊಡ್ತಾನೆ. ನೀನು ಮಾಡಿದ ಫಲ ನಿನಗೆ ಸಿಗುವಂಥದ್ದು. ನೀನು ಮಾಡಿರುವಂಥ ಕರ್ಮ ಬೇರೆಯವ್ರಿಗೆ ಕೊಡಲ್ಲ ಅಲ್ವಾ? ನೀನು ಮಾಡಿರುವಂಥ ಕರ್ಮಫಲ ನೀನೇ ಅನುಭವಿಸ್ಬೇಕು, ಅವ್ರು ಮಾಡಿರುವಂಥ ಕರ್ಮಫಲ ಅವರೇ ಅನುಭವಿಸ್ಬೇಕು. ಅದನ್ನು ನೀವು ನೆನಪಲ್ಲಿ ಇಟ್ಕೊಂಡು ನಿಮ್ಮ ಜೀವನದಕ್ಕೆ ಏನೇನು ಬೇಕು ಅದ್ರ ಕಡೆ ಮಾತ್ರ ನೀವು ಗಮನನ ಕೊಟ್ಕೊಂಡು ಹೋಗಿ. ಇನ್ನು ರಾಯರು ಭಕ್ತರಾದವ್ರಿಗೆ ನಾನು ಹೇಳೋವಂಥ ಯಾವುದೇ ಅವಶ್ಯಕತೆ ಇಲ್ಲ ಇದನ್ನು. ಆದರೂ ನಾನು ಹೇಳ್ತಾ ಇದ್ದೀನಿ, ರಾಯರು ತಾಳ್ಮೆನ ನೀವು ಅನುಸರಿಸಿ. ರಾಯರಿಗೂ ಅಷ್ಟೇ, ಅವರ ಇದ್ದಷ್ಟು ಜೀವನದಲ್ಲೆಲ್ಲ ಬರೀ ವಿರೋಧನೆ ಕಟ್ಕೊಂಡಿದ್ದಾರೆ. ಬಟ್ ಅವ್ರು ಯಾರಿಗೂ ಕೂಡ ಕೆಟ್ಟ ಪದಗಳಿಂದ ಅಥವಾ ಒಬ್ರು ನಿಂದಿಸಿ ಅವ್ರು ಯಾವತ್ತೂ ಮಾತಾಡಿಲ್ಲ. ಬಟ್ ಅವ್ರ ತಪಸ್ಸಿನ ಮೂಲಕ, ಅವ್ರ ಪವಾಡದ ಮೂಲಕ ಜಗತ್ತಿಗೆ ಸತ್ಯ ಏನು ಅನ್ನೋದನ್ನ ಅವರು ತೋರಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಾವು ರಾಯರು ದಾರಿಲೇ ಹೋಗ್ಬೇಕು, ರಾಯರಿಗೆ ಎಲ್ಲ ಬಿಟ್ಬಿಡ್ಬೇಕು. ನಿನಗೆ ಬಿಟ್ಟಿದ್ದೀನಿ ತಂದೆ, ನನ್ನ ಲೈಫಲ್ಲಿ ಏನೇನು ನಡೀತಿದೆ ನನಗಿಂತ ಹೆಚ್ಚಾಗಿ ನಿನಗೆ ಗೊತ್ತಪ್ಪ, ನನ್ನ ಬೆನ್ನಿಂದ ಏನೇನು ನಡೀತಿದೆ ಅದೆಲ್ಲ ನಿನಗೆ ಗೊತ್ತು ನನ್ನಪ್ಪ. ನಾನು ತಪ್ಪು ಮಾಡಿದರೆ ನನಗೆ ಅರಿವನ್ನ ಮಾಡ್ಸಪ್ಪ. ಅವ್ರು ನನ್ನ ಬಗ್ಗೆ ಯಾವುದೇ ರೀತಿ ಮಾತಾಡ್ಕೊಳ್ಳಿ ಅಥವಾ ನನ್ನ ಬಗ್ಗೆ ಏನೇನೆಲ್ಲ ಕಮೆಂಟ್ನ ಮಾಡ್ಕೊಳ್ಳಿ, ಅವ್ರಿಗೊಂದು ಒಳ್ಳೆ ಉತ್ತರನ ನೀನು ಕೊಡಪ್ಪ. ಕಾಲ ಬಂದಾಗ ಎಲ್ಲ ನಿನಗೆ ಬಿಟ್ಬಿಟ್ಟಿದ್ದೀನಿ ನನ್ನಪ್ಪ, ನನ್ನ ಕೈ ಏನೂ ಇಲ್ಲಪ್ಪ ಅಂತ ನೀವು ರಾಯರಲ್ಲಿ ಕೇಳಿಕೊಂಡು ರಾಯರ ಮೇಲೆ ಎಲ್ಲ ಬಿಟ್ಬಿಡಿ. ರಾಯರು ಒಂದಲ್ಲ ಒಂದು ದಿನ ಸಮಯ ಬಂದಾಗ ಅವ್ರಿಗೆ ತಕ್ಕ ಪಾಠನ, ಅಂದರೆ ತಕ್ಕ ಉತ್ತರನ, ನಿಮ್ಮ ಬಗ್ಗೆ ಮಾತಾಡಿರುವಂಥ ಮಾತುಗಳಿಗೆ ಒಳ್ಳೆ ಒಳ್ಳೆ ಉತ್ತರನ ಕೊಟ್ಟೇ ಕೊಡ್ತಾರೆ, ಅದು 100% ನಿಜ. ನಿಮ್ಮ ಕಿವಿಗೆ ಏನಾದರೂ ನೆಗೆಟಿವ್ ಮಾತು ಬಿತ್ತು ಅಂತಂದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನಿಮ್ಮ ಇಷ್ಟ ದೇವ್ರು ಯಾರು ಇರ್ತಾರೋ, ರಾಯರೇ ಅಂತಲ್ಲ, ಯಾರನ್ನಾರು ನೀವು ಕೇಳ್ಕೊಳ್ಳಿ, ನನ್ನ ಬೆನ್ನಿಂದೆ ಅಂದರೆ ನನ್ನ ಜೊತೇಲಿ ನನ್ನ ದೇವರಿದ್ದಾರೆ, ನನಗೇನು ಭಯ ಪಟ್ಕೋಬೇಕು, ನಾನು ಯಾಕೆ ತಲೆ ಕೆಡಿಸ್ಕೋಬೇಕು ಇವ್ರ ಬಗ್ಗೆ, ಸಾವಿರ ಜನ ಸಾವಿರ ಥರ ಮಾತಾಡಲಿ, ನನ್ನ ಜೊತೆ ಭಗವಂತ ಇದ್ದಾನಲ್ವಾ ಅಂತ ನೀವು ಧೈರ್ಯದಿಂದ ಮುಂದೆ ಹೋಗಿ. ಯಾರೋ ಒಬ್ಬರು ನಿಮ್ಮ ಲೈಫ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದರೆ ಅದನ್ನೊಂದು ಕಸ ಅಂತಲೇ ಭಾವಿಸ್ಬಿಡಿ. ಯಾವುದೋ ಒಂದು ಕಸಲ್ಲಿ ಬಿದ್ದಿದೆ ಅಂತಂದರೆ ನಾವು ಅದನ್ನ ಎತ್ಕೊಂಡ್ರೆ ತಾನೇ ನಮ್ಮ ಕೈ ಗಲೀಜಾಗುವಂಥದ್ದು. ನಾವು ಅದನ್ನ ಅಲ್ಲಿ ಬಿಟ್ಬಿಟ್ರೆ ಅದು ಅವ್ರಿಗೆ ಸೇರುತ್ತೆ. ಅದೇ ರೀತಿ ಭಗವಂತ ಅನ್ನೋನು ನನ್ನ ಜೊತೆ ಇದ್ದಾನೆ, ನನಗೆ ದಾರಿನ ತೋರಿಸ್ತಾನೆ ಅಂತಂದರೆ ನೀವು ಯಾಕೆ ತಲೆ ಕೆಡಿಸ್ಕೋಬೇಕು? ಅವ್ರೇ ಆಡೋ ಮಾತು ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಟೈಮೇ ವೇಸ್ಟ್ ಆಗೋದು. ದ್ವೇಷ ಸಾಧಿಸೋ ಬದಲು ಅವ್ರ ಬಗ್ಗೆ ಪ್ರಾರ್ಥನೆನ ಮಾಡ್ಕೊಳ್ಳಿ, ಒಳ್ಳೆ ಬುದ್ಧಿ ಕೊಡಪ್ಪ, ಅವ್ರಿಗೂ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ ತಂದೆ ಅಂತಲೇ ನೀವು ಕೇಳ್ಕೊಳ್ಳಿ. ದೇವ್ರಿಗೆ ಬಿಟ್ಬಿಡಿ ಎಲ್ಲನೂ ಕೂಡ. ನೀವು ಫಸ್ಟ್ ಆಫ್ ಆಲ್ ಅವ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ನೀವು ಲೈಫಲ್ಲಿ ಯಾವ ರೀತಿ ಮುಂದೆ ಹೋಗಬೇಕು ಅಥವಾ ಏನು ಅಚೀವ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಕಾನ್ಸಂಟ್ರೇಷನ್ನ ಮಾಡಿ. ನೀವೆಲ್ಲ ಮಾಡಿ ಒಂದು ಲೆವೆಲ್ಗಂತ ಹೋಗ್ತಿರಲ್ಲ, ಅವಾಗ ತಾನಾಗಿ ತಾನೇ ಬರ್ತಾರೆ ನಿಮ್ಮ ಹತ್ರಕ್ಕೆ, ಅವರೇ ತಲೆಬಾಗಿ ನಿಂತ್ಕೋತಾರೆ ನಿಮ್ಮ ಮುಂದೆ. ಬರ್ದಿಟ್ಕೊಂಬಿಡಿ ನೀವು, ಆ ಥರ ಎಕ್ಸ್ಪೀರಿಯೆನ್ಸು ಆಗಿರೋದು ಉಂಟು, ಅದು ರಿಯಾಲಿಟಿನೂ ಕೂಡ. ಕೆಟ್ಟದ್ದನ್ನು ಕೆಟ್ಟತನದಿಂದ ಎದುರಿಸಬೇಡಿ. ನಿಮ್ಮ ಮೌನ, ತಾಳ್ಮೆ, ಶಾಂತಿನೇ ಅವ್ರಿಗೆ ಒಂದಲ್ಲ ಒಂದು ಟೈಮಲ್ಲಿ ಉತ್ತರನ ಕೊಡ್ತಾರೆ ಭಗವಂತ ನಿಮ್ಮ ಪರವಾಗಿ. ಇದನ್ನು ನೀವು ನೆನ್ಪಿಟ್ಕೊಂಡ್ಬಿಟ್ರೆ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವ್ರು ಹೀಗಂದ್ರು ಹಾಗಂದ್ರು ತುಂಬ ಬೇಜಾರಾಯಿತು, ನಾನು ಈ ಥರ ಅಂದ್ಕೊಂಡಿರಲಿಲ್ಲ, ನನ್ನ ಜೊತೆಲೇ ಇದ್ಕೊಂಡು ನನಗೆ ಹಿಂಗೆ ಮಾಡಿಬಿಟ್ರಲ್ಲ ಅಂಥರ ಎಲ್ಲ ನೀವು ಯೋಚನೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಡ್ಬೋದು. ಎಲ್ಲರೂ ಲೈಫಲ್ಲಿ ಇದ್ದೇ ಇರ್ತಾರೆ ಕಣ್ರಿ, ಒಬ್ಬರಲ್ಲ, ನಮ್ಮ ಜೊತೆಲಿ ಇರೋರೇ ಮಾಡೋ ಕೆಲಸ ಅದು. ನಾವು ದಿನ ಬೆಳಗ್ಗೆ ಎದ್ದಾದರೆ ಅವ್ರ ಮುಖನೇ ನೋಡ್ತಿರ್ತೀವಿ, ಅವ್ರ ಮನಸ್ಸಲ್ಲೇ ನಮ್ಮ ಬಗ್ಗೆ ಆ ಥರ ಎಲ್ಲ ಇರುತ್ತೆ. ಬಟ್ ನೀವು ಬೇರೆಯವ್ರನ್ನ ನಂಬಿಡ್ಬೋದು, ಮೂರನೇ ವ್ಯಕ್ತಿನ, ಮನೆಯವ್ರನ್ನ ನಂಬೋ ಬದಲು. ಇದನ್ನು ನೀವು ಅರ್ಥ ಮಾಡ್ಕೊಂಡ್ರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. Thank you for watching.